ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಸರ್ವರಿಗೂ ಪತ್ರಿಕಾ ದಿನಾಚರಣೆ ಹಾಗೂ ವೈದ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಿಜ ಸುದ್ದಿ ಎಂದರೆ ಸುಳ್ಳು ಸುದ್ದಿ ಇದೆ ಎಂದರ್ಥವೇ? ಸಿದ್ದರಾಮಯ್ಯ. ವಿಸಿಟಿಂಗ್ ಕಾರ್ಡಿಗೆ ಸೀಮಿತವಾಗಬೇಡಿ: ಎಸ್ ಟಿ ಸೋಮಶೇಖರ್. ಸೋಮಶೇಖರ್ ಅಭಿವೃದ್ಧಿ ಕಾರ್ಯ ಮನೆ ಮನೆಗೆ ತಲುಪಿಸಿ: ಚಿಕ್ಕರಾಜು. ಮಹಿಳೆಯರ ಅಭಿವೃದ್ಧಿ ಸಂಘಟನೆ ಯಶಸ್ವಿನಿಗೆ ಅಭಿನಂದನೆ. ಹಸುವನ್ನು ಬೀದಿಗೆ ಎಸೆದ ದುರುಳರು, ಪೊಲೀಸರಿಂದ ಸೂಕ್ತ ಕ್ರಮ. ನೈಜ ಸುದ್ದಿ ಮುಂದಿಡಿ, ನಿಜ ಸುದ್ದಿಗೆ ಆದ್ಯತೆ ಅಂದರೆ ಸುಳ್ಳು ಸುದ್ದಿ ಇದೆ ಎಂದರ್ಥವೇ ಎಂದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಶ್ನಿಸಿದರು. ಅವರು ಬೆಂಗಳೂರಿನ ವಾರ್ತಾಸೌಧದಲ್ಲಿ ನಡೆದ ಪತ್ರಿಕಾ ದಿನಾಚರಣೆ ಉದ್ಘಾಟಿಸಿ ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ನೀಡಿ ಮಾತನಾಡುತ್ತಿದ್ದರು. ಕರ್ನಾಟಕ ಮಾಧ್ಯಮ ಅಕಾಡೆಮಿ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜಿಸಿದ್ದ ಪತ್ರಿಕಾ ದಿನಾಚರಣೆಯಲ್ಲಿ ಅವರು ಮಾತನಾಡುತ್ತಿದ್ದರು. ಯಾರ ಪರವಾಗಿಯೂ ಪತ್ರಿಕೆಗಳು ಕಾರ್ಯನಿರ್ವಹಿಸಬಾರದು, ನಿಷ್ಪಕ್ಷಪಾತ ವರದಿಯನ್ನು ನೀಡಬೇಕು ಎಂದು ಮುಖ್ಯಮಂತ್ರಿಗಳು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಿಂದ ವಿವಿಧ ಗೋಷ್ಠಿಗಳು ನಡೆಯಿತು.
ಅದು ಮಾಡಿದ್ರೆ ಸಮಾಜಕ್ಕೂ ಒಳ್ಳೇದಾಗ್ತದೆ, ಜನರಿಗೂ ಒಳ್ಳೇದಾಗ್ತದೆ, ಮತ್ತೆ ನಿಮ್ಮ ವೃತ್ತಿ ಧರ್ಮ ಎತ್ತಿಡಿದಾಗೂ ಕೂಡ ಆಗ್ತದೆ. ಅದನ್ನು ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ನಾನು ಇನ್ನೂ ಹೆಚ್ಚು ಮಾತಾಡಕ್ಕೆ ಹೋಗಲ್ಲ, ಯಾಕಂತಂದ್ರೆ ಬೇರೆ ವಿಚಾರಗಳನ್ನೆಲ್ಲ ಮಾತಾಡಕ್ಕೆ ಹೋದರೆ ನನ್ನನ್ನು ಕಾಂಗ್ರೆಸ್ನ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ ಹೇಳಿ ಬಿಂಬಿಸಕ್ಕೆ ಪ್ರಾರಂಭ ಮಾಡಿಬಿಡ್ತಾರೆ. ನನಗನ್ಸಿದ್ದನ್ನ ಹೇಳಿದ್ದೀನಿ. ಈಗ ಇವ್ರು ಹೇಳಿದ್ರು, ತರೀಕೆರೆಯವರು ಹೇಳಿದ್ರು, 180 ರಾಷ್ಟ್ರಗಳಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಇದೆಯಲ್ಲ, ಅದರಲ್ಲಿ 151ನೇ ಸ್ಥಾನದಲ್ಲಿದ್ದೀವಿ ಅಂತ. ನೋಡಿ, ಗೊತ್ತಾಯ್ತಾ ಶಿವಾನಂದ? 180 ರಾಷ್ಟ್ರಗಳಲ್ಲಿ 151ನೇ ಸ್ಥಾನದಲ್ಲಿದ್ದೀವಿ ನಾವು. ಅಂದಮೇಲೆ ನಿಜ ಸುದ್ದಿಗಾಗಿ ಸಮರ ಬೇಕಾಗಿತ್ತಲ್ವ? ಅಂದ್ರೆ ಸುಳ್ಳು ಹೇಳ್ತಾ ಇದ್ದೀರಿ ಅಂತ ಆಯ್ತಲ್ಲ. ಸುಳ್ಳು ಅಂದ್ರೆ ನೀವು ಹೇಳ್ತಾ, ನೀವು ಯಾರನ್ನೂ ಹೇಳ್ತಾ ಇಲ್ಲ ನಾನು, ಅಂದ್ರೆ ಸುಳ್ಳು ಇದೆಯಲ್ಲ.
ಅದಕ್ಕೋಸ್ಕರ ನಿಜವಾದ ಸುದ್ದಿಗಾಗಿ ಸಮರ ಅಂತೇಳಿ ಚರ್ಚೆ ನಡೀತಾ ಇರೋದು. So in the interest of the society, in the interest of the people, in the interest of the democracy, ನಾವೆಲ್ಲರೂ ಕೂಡ ಸತ್ಯ ಹೇಳಲಿಕ್ಕೆ ಪ್ರಯತ್ನ ಮಾಡೋಣ, ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡೋಣ. ನಿಮ್ಮೆಲ್ರಿಗೂ ಶುಭವಾಗಲಿ. ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಾರ್ತಾ ಇಲಾಖೆಯ ಆಯುಕ್ತ ಹೇಮಂತ ನಿಂಬಾಳ್ಕರ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಅಧ್ಯಕ್ಷ ಶಿವಾನಂದ ತಗಡೂರು, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷೆ ಆಯೇಷಾ ಖಾನಂ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಅಖಿಲ ಭಾರತ ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ ಆಶ್ರಯದಲ್ಲಿ ಸಂಸ್ಥೆಯ ದಶಮಾನೋತ್ಸವ ಹಾಗೂ ಸರ್ವಧರ್ಮ ಸಮ್ಮೇಳನ ಇದೇ ತಿಂಗಳ 13ರ ಭಾನುವಾರ ಬೆಳಗ್ಗೆ 8:30ರಿಂದ ಸಂಜೆ 6:30ರವರೆಗೆ ಮೈಸೂರು ರಸ್ತೆಯ RV college ಹತ್ತಿರ ಇರುವ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ನಡೆಯಲಿದೆ. ಸರ್ವಧರ್ಮ ಸಮ್ಮೇಳನದಲ್ಲಿ ವಿವಿಧ ಮಠಾಧೀಶರು, ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಕ್ಷೇತ್ರದ ಶಾಸಕರು ಸೇರಿದಂತೆ ಸಾಹಿತಿಗಳು, ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೋರಿದೆ. ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವವರು ಎನ್ ತಿಮ್ಮಪ್ಪ, ವಕೀಲರು ಹಾಗೂ ಸಂಸ್ಥಾಪಕ ಅಧ್ಯಕ್ಷರು ಮತ್ತು DV Rudramurthy, ಸಂಚಾಲಕರು ಹಾಗೂ ಅಧ್ಯಕ್ಷರು, ಭಾರತ ಸೇವಾದಳ, ಬೆಂಗಳೂರು ನಗರ ಜಿಲ್ಲೆ. ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳಾಗಿ ನೇಮಕಗೊಂಡವರು ಕೇವಲ ವಿಸಿಟಿಂಗ್ ಕಾರ್ಡಿಗೆ ಮಾತ್ರ ಸೀಮಿತವಾಗಬಾರದು. ಪಕ್ಷ ಬಿಟ್ಟು ಹೋದವರನ್ನ ಮತ್ತೆ ಪಕ್ಷಕ್ಕೆ ಸೇರಿಸಿಕೊಳ್ಳುವಂತಾಗಬೇಕು, ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸಬೇಕು ಎಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಶಾಸಕ ST Somashekar ಕರೆ ನೀಡಿದರು.
ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ DK Shivakumar ಅವರ ಆದೇಶದ ಮೇರೆಗೆ ಎಂಟೈರ್ ಯಶವಂತಪುರ ಕ್ಷೇತ್ರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ನೇಮಕ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತಾ ಇದ್ದೇವೆ. 4 ಬ್ಲಾಕ್ ಅಧ್ಯಕ್ಷರು, ಅದರಲ್ಲಿ ನಮ್ಮ ಕಗ್ಗಲಿಪುರ ಬ್ಲಾಕ್ಗೆ ಸಂಬಂಧಪಟ್ಟಂತ 8 ಗ್ರಾಮ ಪಂಚಾಯಿತಿಯ, ಅದರಲ್ಲಿ 2 ಗ್ರಾಮ ಪಂಚಾಯಿತಿಯ ಪದಾಧಿಕಾರಿಗಳನ್ನು ಇವತ್ತು ನೇಮಕ ಮಾಡಿದ್ದೇವೆ. ಮುಂದೊಂದು ದಿವಸ ಸನ್ಮಾನ್ಯ DK Shivakumar ಅವರು ಕ್ಷೇತ್ರಕ್ಕೆ ಬಂದು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡ್ತಕ್ಕಂಥದ್ದು ಕೂಡ ಡಿಸೈಡ್ ಆಗಿದೆ. ಅಷ್ಟರೊಳಗಡೆ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಎಲ್ಲ ಕೂಡ ಕಂಪ್ಲೀಟ್ ಮಾಡಬೇಕಾಗ್ತದೆ. ಎಲ್ಲ ಪಂಚಾಯತಿಗಳು OBC ಘಟಕ, SC ಘಟಕ, ST ಮತ್ತೆ ಲೇಬರ್ ಇನ್ನಿತರ ಏನೇನು ಪಕ್ಷದ ಚೌಕಟ್ಟಿನೊಳಗಡೆ ಇದೆ ಅದೆಲ್ಲ ಕೂಡ ಕಂಪ್ಲೀಟ್ ಮಾಡಬೇಕಾಗ್ತದೆ. ಕಂಪ್ಲೀಟ್ ಆದ್ರೆ ಅವರು ಒಂದು ಸಾರಿ ಬಂದು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಕ್ಕಂಥದ್ದಕ್ಕೆ ಅನುಕೂಲ ಆಗ್ತದೆ.
ಯಾರ್ಯಾರು ಗುರುತು ಮಾಡಿದ್ದೀರಿ, ಇನ್ಯಾರು ಗುರುತು ಮಾಡಿ ಬಿಟ್ಟೋಗಿದ್ರೆ ಅವ್ರನ್ನೂ ಕೂಡ ಪದಾಧಿಕಾರಿಗಳನ್ನ ಸೇರಿಸ್ತಕ್ಕಂಥ ಕೆಲಸ ಕೂಡ ಚಿಕ್ಕರಾಜು ಮಾಡಬೇಕಾಗ್ತದೆ. ಎಲ್ಲ ಪಂಚಾಯತಿಗೂ ಕೂಡ ಟೂರ್ ಮಾಡಿ ಯಾರ್ಯಾರು ಬಿಟ್ಟೋಗಿದ್ದಾರೆ, ಯಾರ್ಯಾರು ಪ್ರಾಂತ ಇದ್ದಾರೆ ಅವರೆಲ್ಲರೂ ಕೂಡ ಮತ್ತೆ ಪಕ್ಷಕ್ಕೆ ಸೇರಿಸ್ತಕ್ಕಂಥ ಕೆಲಸ ಕೂಡ ಮಾಡಬೇಕಾಗ್ತದೆ. ಈಗ ಆಲ್ರೆಡಿ ಹೇಳಿದ್ದಾರೆ, ಬರೀ ವಿಸಿಟಿಂಗ್ ಕಾರ್ಡ್ಗೆ ಆಗಬಾರದು. ಪಕ್ಷದ ಕಾರ್ಯಕ್ರಮ, ಪಕ್ಷದ ಚಟುವಟಿಕೆಗಳು ನಿರಂತರವಾಗಿ ಇರಬೇಕಾಗ್ತದೆ. ಅದಕ್ಕೆ ಮುಂದಿನ ದಿವಸಗಳಲ್ಲಿ ಅಧ್ಯಕ್ಷರು ಬಂದು ಮಾತನಾಡಿ ಹೋದ್ಮೇಲೆ ಪ್ರತಿ ಒಂದು ಪಂಚಾಯತಿಗೂ ಕೂಡ ಕಾರ್ಯಕ್ರಮ ಹಾಕೊಂಡು ನೆಕ್ಸ್ಟ್ ಏನೇನು ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ, ಪಕ್ಷದ ಕಾರ್ಯಕ್ರಮ ಎಲ್ಲವನ್ನ ಕೂಡ ಕಂಟಿನ್ಯೂ ಮಾಡೋಣ ಅಂತಕ್ಕಂಥದ್ದನ್ನ ಹೇಳಿ, ಯಾರ್ಯಾರು ಪದಾಧಿಕಾರಿಗಳಾಗಿದ್ದೀರಿ, ಪದಾಧಿಕಾರಿಗಳಾಗಲಿಲ್ಲ ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ.
ಅವರು ಕಗ್ಗಲಿಪುರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕೆ ಗೊಲ್ಲಹಳ್ಳಿ ಹಾಗೂ ಹೆಚ್ ಗೊಲ್ಲಹಳ್ಳಿ ಎರಡು ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಪದಾಧಿಕಾರಿಗಳ ನೇಮಕಾತಿ ಪತ್ರ ವಿತರಿಸಿ ಮಾತನಾಡುತ್ತಿದ್ದರು. ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷ, ಕುಂಬಳಗೋಡು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಿಕ್ಕರಾಜು, ಮುಖಂಡರಾದ Mahesh, Kenchamma, Govind, R Lakshmaiah, Nagesh, Devaraj, Narasimhamurthy, DV Rudramurthy, Vijayalakshmi, Prakruthi ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಅಖಿಲ ಭಾರತ ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ ಆಶ್ರಯದಲ್ಲಿ ಸಂಸ್ಥೆಯ ದಶಮಾನೋತ್ಸವ ಹಾಗೂ ಸರ್ವಧರ್ಮ ಸಮ್ಮೇಳನ ಇದೇ ತಿಂಗಳ 13ರ ಭಾನುವಾರ ಬೆಳಗ್ಗೆ 8:30ರಿಂದ ಸಂಜೆ 6:30ರವರೆಗೆ ಮೈಸೂರು ರಸ್ತೆಯ RV college ಹತ್ತಿರ ಇರುವ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ನಡೆಯಲಿದೆ. ಸರ್ವಧರ್ಮ ಸಮ್ಮೇಳನದಲ್ಲಿ ವಿವಿಧ ಮಠಾಧೀಶರು, ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಕ್ಷೇತ್ರದ ಶಾಸಕರು ಸೇರಿದಂತೆ ಸಾಹಿತಿಗಳು, ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೋರಿದೆ. ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವವರು ಎನ್ ತಿಮ್ಮಪ್ಪ, ವಕೀಲರು ಹಾಗೂ ಸಂಸ್ಥಾಪಕ ಅಧ್ಯಕ್ಷರು ಮತ್ತು DV Rudramurthy ಸಂಚಾಲಕರು ಹಾಗೂ ಅಧ್ಯಕ್ಷರು, ಭಾರತ ಸೇವಾದಳ, ಬೆಂಗಳೂರು ನಗರ ಜಿಲ್ಲೆ. ಯಶವಂತಪುರ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಕ್ಷೇತ್ರದಾದ್ಯಂತ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಡೆಸುತ್ತಿದ್ದಾರೆ. ಇಡೀ ರಾಜ್ಯದಲ್ಲಿಯೇ ಕ್ರಿಯಾಶೀಲ ಶಾಸಕರು ಎನ್ನುವ ಅಭಿಮಾನಕ್ಕೆ ಪಾತ್ರರಾಗಿರುವ ಅವರ ಕಾರ್ಯಗಳನ್ನು ಮನೆ ಮನೆಗೆ ತಲುಪಿಸಬೇಕು ಎಂದು ಕಗ್ಗಲಿಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಿಕ್ಕರಾಜು ಹೇಳಿದರು. ಅವರು ಕೆ ಗೊಲ್ಲಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ 4 ಕಂಬದ ಸಮೀಪದ ರೆಸಾರ್ಟ್ ಒಂದರಲ್ಲಿ ಆಯೋಜಿಸಿದ್ದ ಕೆ ಗೊಲ್ಲಹಳ್ಳಿ ಹಾಗೂ ಹೆಚ್ ಗೊಲ್ಲಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಪಕ್ಷದ ವಿವಿಧ ಪದಾಧಿಕಾರಿಗಳ ನೇಮಕಾತಿ ಪತ್ರ ವಿತರಣಾ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು.
ಸೋಮಶೇಖರ್ ಗೌಡರು ಪಕ್ಷದ ಸಂಘಟನೆಗೆ ಎಷ್ಟು ಒತ್ತು ಕೊಡ್ತಾರೋ ಕ್ಷೇತ್ರದ ಅಭಿವೃದ್ಧಿಗೂ ಕೂಡ ಅಷ್ಟೇ ಒತ್ತನ್ನು ಕೊಡ್ತಾರೆ. ಅಭಿವೃದ್ಧಿ ಸನ್ಮಾನ್ಯ ಸೋಮಶೇಖರ್ ಗೌಡರು ಏನ್ ಮಾಡ್ತಾ ಇದ್ದಾರೋ ಅದನ್ನ ತಿಳಿಸ್ಬೇಕಾಗ್ತದೆ, ಪ್ರಚಾರ ಮಾಡ್ಬೇಕಾಗ್ತದೆ. ಪ್ರತಿಯೊಂದು ಗ್ರಾಮಕ್ಕೂ ಪ್ರತಿಯೊಂದು ಮನೆಗೂ ಮುಟ್ಟುವಂತ ಕೆಲಸ ಮಾಡ್ಬೇಕಾಗ್ತದೆ. ಏನ್ ಗ್ಯಾರಂಟಿ ಸಮಿತಿಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಆ ಗ್ಯಾರಂಟಿ ಯೋಜನೆಗಳನ್ನ ಯಾರು ಬಂದಿದೆ, ಯಾರು ಬಂದಿಲ್ಲ, ಯಾರು ತಲುಪಿಲ್ಲ ಅಂತವ್ರಿಗೆ ತಲುಪುವಂತ ಕೆಲಸ ನಮ್ಮ ಪಕ್ಷದ ಜವಾಬ್ದಾರಿ ಹೊತ್ತಂತರು. ಬ್ಲಾಕ್ ಕಮಿಟಿ ಇರ್ಬೋದು, ವಾರ್ಡ್ ಕಮಿಟಿ ಇರ್ಬೋದು, ವಾರ್ಡಿನ ಅಧ್ಯಕ್ಷರು ಇರ್ಬೋದು, ವಾರ್ಡಿನ ಪದಾಧಿಕಾರಿಗಳು ಇರ್ಬೋದು, ಪ್ರತಿಯೊಬ್ಬರು ಕೂಡ ಆ ಕೆಲಸವನ್ನ ಮಾಡಿದ್ರೆ ಮಾತ್ರ ಪಕ್ಷ ಸಂಘಟನೆ ಆಗ್ತದೆ. ಇಲ್ಲ ಸನ್ಮಾನ್ಯ ಸೋಮಶೇಖರ್ ಗೌಡರು MLA ಬಂದಾಗ ಬಂದು ಅವ್ರಿಗೆ ಯಾರ ದೂರ ಹಾಕಿ ಅವರು ಮೆಚ್ಚಿಸಿ ಮನೆ ಹೋದ್ರೆ ಏನು ಪ್ರಯೋಜನ ಆಗಲ್ಲ. ಯಾಕೆಂದ್ರೆ ಬರುವಂತ ಚುನಾವಣೆ ಯಾವುದೇ ಚುನಾವಣೆ ಆದ್ರೂ ಕೂಡ ನಾವು ಇವತ್ತಿಂದ ಸಂಘಟನೆ ಮಾಡಿದ್ರೆ ಅದು ನಾವು ಆ ಚುನಾವಣೆಯನ್ನ ಎದುರಿಸಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ವಿರೋಧ ಪಕ್ಷದವರು ಒಂದೇ ಒಂದು ಕೆಲಸವನ್ನ ಪಾರ್ಲಿಮೆಂಟ್ MP ಇರ್ಬೋದು, ಇಲ್ಲಿ ಬೇರೆ ಯಾವುದೇ ಕೆಲಸವನ್ನ ಅವರು ಯಾವುದು ಮಾಡ್ತಾ ಇಲ್ಲ. ಮಾಡ್ತಾ ಇರೋದು ನಮ್ಮ ಶಾಸಕರು. ಆ ಶಾಸಕರು ಮಾಡಿದಂತ ಕೆಲಸವನ್ನ ನೀವು ಪ್ರತಿಯೊಂದು ಮನೆಗೆ ತಲುಪಿಸಿದ್ರೆ ಮಾತ್ರ ಅದು ನಮಗೆ ಪಕ್ಷದ ಸಂಘಟನೆ ಇರ್ಬೋದು, ಶಾಸಕರಿಗೆ ಇರ್ಬೋದು, ಅದು ಅಭಿವೃದ್ಧಿ ಇರ್ಬೋದು, ಎಲ್ಲ ಒಳ್ಳೇದಾಗ್ತದೆ. ಅದು ಬಿಟ್ಟು ಬೇರೆ ಎಲ್ಲ ಬೇರೆ ಶಾಸಕರು ಬಂದಾಗ ಮಾತ್ರ ಬಂದು ಹೋಗೋದಾದ್ರೆ ಅದಾಗಲ್ಲ. ದಯಮಾಡಿ ಯಾರು ಪಕ್ಷ ಜವಾಬ್ದಾರಿ ತಗೊಂತಾರೋ ಅದ್ರ ಜೊತೆಯಲ್ಲಿ ಸನ್ಮಾನ್ಯ ಸೋಮಶೇಖರ್ ಗೌಡರು ಎಲ್ಲ ನಮ್ಮ ಮುಖಂಡರುಗಳು, ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ನಾವು ಯಶವಂತಪುರ ಕ್ಷೇತ್ರದವರು ಸಾಕಷ್ಟು ಅಭಿವೃದ್ಧಿಯನ್ನ ಸನ್ಮಾನ್ಯ ಸೋಮಶೇಖರ್ ಗೌಡರು ಮಾಡಿದ್ದಾರೆ. ಮಾಡಿದಾರ ಇಲ್ವೋ? ಕೋವಿಡ್ ಸಂದರ್ಭದಲ್ಲೂ ಕೂಡ ಅವರ ಪ್ರಾಣವನ್ನು ಲೆಕ್ಕಿಸದೆ ಪ್ರತಿಯೊಂದು ಮನೆಗೂ ಆಹಾರ ಕಿಟ್ ಇರ್ಬೋದು, ಅಕ್ಕಿ ಇರ್ಬೋದು, ಔಷಧಿ ಇರ್ಬೋದು, ಎಲ್ಲವನ್ನು ಕೊಟ್ಟಂತದ್ದು ಸನ್ಮಾನ್ಯ ಸೋಮಶೇಖರ್ ಗೌಡರು. ಇಲ್ಲಿಯ ತನಕ ಅವರು ಏನೇ ತೀರ್ಮಾನ ತೆಗೆದುಕೊಂಡ್ರು ಕ್ಷೇತ್ರದ ಅಭಿವೃದ್ಧಿಗೆ ಹೊರತು ಅವರು ವೈಯಕ್ತಿಕವಾಗಿ ಯಾವುದು ತೀರ್ಮಾನ ತಗೊಂಡಿಲ್ಲ. ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಅವರು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಆ ತೀರ್ಮಾನ ತಕ್ಕಂತೆ ನಾವೆಲ್ಲ ಎಂಟೈರು ಯಶವಂತಪುರ ಕ್ಷೇತ್ರದವರು, ಅದರಲ್ಲೂ ಹೆಚ್ಕೊನಹಳ್ಳಿ ಕೇಗರಹಳ್ಳಿ ಗ್ರಾಮ ಪಂಚಾಯತಿಯವರು ಶಾಸಕರು ಏನ್ ಹೇಳ್ತಾರೋ ಅವ್ರ ಜೊತೆ ಇರ್ತಕ್ಕಂಥ ನಾವು ಇದುವರೆಗೂ ಕೆಲಸವನ್ನ ಮಾಡಿದ್ದೀವಿ. ಮುಂದೆ ಕೂಡ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಒಂದು ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾರು ಶಾಸಕರ ಜೊತೆ ಇರ್ತಾರೋ ಅಂಥವ್ರು ದಯಮಾಡಿ ಬೇರೆ ಪಕ್ಷದವ್ರ ಜೊತೆ ಚುನಾವಣೆ ಸಂದರ್ಭದಲ್ಲಿ ಮತ್ತೊಂದು ಸಂದರ್ಭದಲ್ಲಿ ಬೇರೆ ಬೇರೆ ಅವೆಲ್ಲ ಇಟ್ಕೊಂಬಾರ್ದು. ಯಾಕೆ ಈ ಮಾತನ್ನ ಹೇಳ್ತೇನೆ ಅಂತ ಹೇಳಿದ್ರೆ, ನಾನು JDS ಇಲ್ಲಿದ್ದಂಥವನು, ಕಳೆದ 15 ವರ್ಷಗಳ ಹಿಂದೆ JDS ಅಲ್ಲಿ ಇದ್ದಂಥವನು. ನಾನು ಅವತ್ತು JDS ಅಲ್ಲಿ ಇದ್ದಂಥ ಸಂದರ್ಭದಲ್ಲೂ ಕೂಡ ಸನ್ಮಾನ್ಯ ಸೋಮಶೇಖರ್ ಗೌಡರು ಇನ್ನ ಶಾಸಕರಾಗಿರ್ಲಿಲ್ಲ. ಮಾತನಾಡಿದ್ರು, ಕೇಳಿದ್ರು, ಇಲ್ಲ ಅಣ್ಣ, ನಾನು ಯಾವುದೇ ಕಾರಣಕ್ಕೂ ನಾನು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀನಿ, ಒಂದು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗೆ ಸಹಕಾರವನ್ನ ಮಾಡಿ ಸಹಾಯವನ್ನ ಮಾಡಿ ಅಂತ ಕೇಳಿದ್ರು. ಇಲ್ಲ ಅಣ್ಣ, ನಾನು ಯಾವುದೇ ಕಾರಣಕ್ಕೂ ಆ ತರ ಮಾಡಲ್ಲ, ನಾನೇನಾದ್ರೂ ಮಾಡಿದ್ರೆ ನಿಮ್ ಜೊತೆ ಬಂದಿ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಸನ್ಮಾನ್ಯ ಸೋಮಶೇಖರ್ ಗೌಡರು ಯಾರಿಗೆ ನಂಬ್ತಾರೋ ಅಂತವ್ರಿಗೆ 100% ಅವ್ರ ಜೊತೆಲಿರ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮೊನ್ನೆ ಹಾಲಂಡೇರಿ ಎಲೆಕ್ಷನ್ ಆಯ್ತು.
ಎಲೆಕ್ಷನ್ ಅಲ್ಲಿ ಹನುಮಂತಯ್ಯನವರು ನಮ್ಮ ಜೊತೆಲಿದ್ದಂಥವ್ರು, ಅವರು ಚುನಾವಣೆ ನಿಂತರು. ಒಬ್ಬ ಸಾಮಾನ್ಯ ಅಭ್ಯರ್ಥಿ ಕೃಷ್ಣಯ್ಯನವರು ನಾನು ಮಾತು ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿ ಕೃಷ್ಣಯ್ಯವ್ರ ಪರ ನಮ್ಮ ಎಂಟೈರು ಯಶವಂತಪುರ ಕ್ಷೇತ್ರದ ಮುಖಂಡರುಗಳ ಸಭೆಯನ್ನ ಕರೆದು ತೀರ್ಮಾನವನ್ನ ಮಾಡಿ ಅವರ ಅಭ್ಯರ್ಥಿನ ಮಾಡಿದ್ರು. ಅಭ್ಯರ್ಥಿಯನ್ನು ಮಾಡೋಕ್ ಮುಂಚೆ ನಾನು ಕೂಡ ಹನುಮಂತಯ್ಯನಿಗೆ ನೀವು ಸಹಕಾರ ಮಾಡಿ ನಮ್ಮ ಜೊತೆ ದುಡ್ದಂತರು, ನನಗೆ ಗೊತ್ತಿರಲಿಲ್ಲ ಅವ್ರಿಗೆ ಮಾತು ಕೊಟ್ಟವ್ರೆ ಅಂತ. ನಾವು ಕೂಡ ಅವರ ಪರ ಹೋಗಿದ್ದು. ಅವರು ಹೇಳಿದ್ರು ಒಂದೇ ಒಂದು ಮಾತು, ಇಲ್ಲಪ್ಪ ನಾನು ಯಾವುದೇ ಕಾರಣಕ್ಕೂ ಮಾತಿಗೆ ತಪ್ಪಲ್ಲ, ಹನುಮಂತಯ್ಯನ ಹತ್ರ ನಾನು ಮಾತನಾಡಿದ್ದೀನಿ. ಹನುಮಂತಣ್ಣ ಯಾವುದೋ ಒಂದು ಹೌದು ಹೌದು ನಮ್ದ ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ಜವಾಬ್ದಾರಿ, ಯಾವ್ದೋ ಒಂದು ಜವಾಬ್ದಾರಿ ಮಟ್ಟದಲ್ಲಿ ನಾನು ಕಮ್ಮಿ ಒಪ್ಕೊಂಡಿದ್ದೀನಿ, ಅವರು ಕೂಡ ಒಪ್ಕೊಂಡವ್ರೆ. ನೀವು ಕೃಷ್ಣಯ್ಯನ ನೀವು ಅಭ್ಯರ್ಥಿ ಮಾಡ್ಬೋದು ಅಂತ ಹೇಳಿದ್ಮೇಲೆ ನಾನು ತೀರ್ಮಾನ ತೆಗೆದುಕೊಂಡು ಎಲ್ಲ ಆಲ್ ಇಂಡಿಯಾ ಸೆಕ್ರೆಟರಿಗಳು ಇಲ್ಲೇ ಅವರ ಹಿರಣ್ಣವರು ಎಲ್ಲ ಸೆಕ್ರೆಟರಿಗಳನ್ನ ಕರೆದು ಸಭೆಗಳನ್ನ ಮಾಡಿ ನಾನು ಮುಂದೆ ಹೋಗಿದ್ದೀನಪ್ಪ. ಈ ಯಾವುದೇ ಕಾರಣಕ್ಕೂ ನಾನು ಹಿಂದೆ ಹೋಗೋದಲ್ಲ. ಚುನಾವಣೆಯಲ್ಲಿ ಏನಾಗ್ತದೋ ನಾನು ಕೂಡ ಯಶವಂತಪುರ ಕ್ಷೇತ್ರದಲ್ಲಿ ಮತ್ತು ಎಲ್ಲ ಮಿಲ್ಕ್ ಸೊಸೈಟಿಗಳಿಗೂ ನಾನು ಕೂಡ ಕೆಲಸವನ್ನ ಮಾಡಿದ್ದೀನಿ, ನಮ್ಮ ಮುಖಂಡರುಗಳು ಹೇಳ್ದಂಥದ್ದೆಲ್ಲವನ್ನ ಮಾಡಿದ್ದೀನಿ ಅಂತ ಹೇಳಿ ಒಬ್ಬ ಸಾಮಾನ್ಯ ಅಭ್ಯರ್ಥಿನ ಕರೋರ್ಪತಿ, ನೂರಾರು ಕೋಟಿ ಕರೋರ್ಪತಿ ಇರ್ತಕ್ಕಂಥವ್ರ ಮೇಲೆ ಚುನಾವಣೆ ನಿಲ್ಲಿಸಿ ಅವ್ರು ಒಂದು ಓಟ್ ಇರ್ಬೋದು, ಎರಡು ಓಟ್ ಇರ್ಬೋದು, 6 ಓಟ್ ಇರ್ಬೋದು, 10 ಓಟ್ ಇರ್ಬೋದು, ಚುನಾವಣೆಯಲ್ಲಿ ಅವರ ಪರ ನಿಂತೆ ಅವರು ಚುನಾವಣೆಯಲ್ಲಿ ಇವತ್ತು ಕೃಷ್ಣಯ್ಯನವರು ಏನಾರ ಗೆದ್ದಿದ್ರೆ ಅದು ಸನ್ಮಾನ್ಯ ಸೋಮಶೇಖರ್ ಗೌಡರಿಂದ ಅಂತ ಹೇಳಿ. ಆಮೇಲೆ ಮಾತಾಡ್ತಾರೆ. ಕೇಗಲಹಳ್ಳಿ ಗ್ರಾಮ ಪಂಚಾಯಿತಿಯ ಮುಖಂಡರು ಆತ್ಮೀಯರಾದಂಥ Nanjundaiah BN social media Manjunath, Kegalahalli ಗ್ರಾಮ ಪಂಚಾಯತಿ ಮಂಜು, ನೀವು ಹೆಸರು ಕೊಡ್ಬೇಕು.
ಚಾಂದ್ ಪಾಷಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು. ಲಕ್ಷ್ಮೀನಾರಾಯಣ, ರೇಣುಕಾ,
ಇಲ್ಲಿ.
ಇದೆ.
ಮಮತಾ.
ಕಾಂಗ್ರೆಸ್ ಪಕ್ಷದ ಸಂಘಟನೆ ಕ್ರಿಯಾಶೀಲವಾಗಿ ನಡೆಸುವಂತೆ, ಅಲ್ಲದೆ ರಾಜ್ಯ ಸರ್ಕಾರ ಹಾಗೂ ಸೋಮಶೇಖರ್ ಅವರ ಅಭಿವೃದ್ಧಿ ಕಾರ್ಯಗಳನ್ನು ಮನೆ ಮನೆಗೆ ತಲುಪಿಸುವಂತೆ ಚಿಕ್ಕರಾಜು ಮನವಿ ಮಾಡಿದರು. ಅಖಿಲ ಭಾರತ ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ ಆಶ್ರಯದಲ್ಲಿ ಸಂಸ್ಥೆಯ ದಶಮಾನೋತ್ಸವ ಹಾಗೂ ಸರ್ವಧರ್ಮ ಸಮ್ಮೇಳನ ಇದೇ ತಿಂಗಳ 13ರ ಭಾನುವಾರ ಬೆಳಗ್ಗೆ 8:30ರಿಂದ ಸಂಜೆ 6:30ರವರೆಗೆ ಮೈಸೂರು ರಸ್ತೆಯ RV college ಹತ್ತಿರ ಇರುವ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ನಡೆಯಲಿದೆ. ಸರ್ವಧರ್ಮ ಸಮ್ಮೇಳನದಲ್ಲಿ ವಿವಿಧ ಮಠಾಧೀಶರು, ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಕ್ಷೇತ್ರದ ಶಾಸಕರು ಸೇರಿದಂತೆ ಸಾಹಿತಿಗಳು, ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೋರಿದೆ. ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವವರು ಎನ್ ತಿಮ್ಮಪ್ಪ, ವಕೀಲರು ಹಾಗೂ ಸಂಸ್ಥಾಪಕ ಅಧ್ಯಕ್ಷರು ಮತ್ತು DV Rudramurthy, ಸಂಚಾಲಕರು ಹಾಗೂ ಅಧ್ಯಕ್ಷರು, ಭಾರತ ಸೇವಾದಳ, ಬೆಂಗಳೂರು ನಗರ ಜಿಲ್ಲೆ. ಕೆಂಗೇರಿ ಉಪನಗರದ ಚಾಮುಂಡೇಶ್ವರಿ ಮಹಿಳಾ ಸಂಘದ ಅಧ್ಯಕ್ಷೆ ಯಶಸ್ವಿನಿ ಮಹಿಳಾ ಮತ್ತು ಮಕ್ಕಳ ಕ್ರಿಯಾಶೀಲ ಅಭಿವೃದ್ಧಿ ದೃಷ್ಟಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದಾರೆ. ಅವರಿಗೆ ಅಭಿನಂದನೆ ಎಂದು ಯಶವಂತಪುರ ಕ್ಷೇತ್ರ ಶಾಸಕ ST Somashekar ತಿಳಿಸಿದರು. ಅವರು ಜ್ಞಾನಭಾರತಿಯ ಮೊದಲನೇ ಹಂತದ ಚಾಮುಂಡೇಶ್ವರಿ ಮಹಿಳಾ ಸಂಘದ ಕಚೇರಿ ಮುಂಭಾಗದಲ್ಲಿ ಆಯೋಜಿಸಿದ್ದ ವಿವಿಧ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡ ಮಕ್ಕಳಿಗೆ ಪ್ರಮಾಣ ಪತ್ರ ವಿತರಿಸಿ ಮಾತನಾಡುತ್ತಿದ್ದರು. ಮಹಿಳೆಯರು ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸುವಂತಾಗಬೇಕು, ಆ ಮೂಲಕ ಸಮಾಜದ ಅಭಿವೃದ್ಧಿಗೆ ಮುಂದಾಗಬೇಕು ಎಂದು ತಿಳಿಸಿದರು.
ಯಶಸ್ವಿನಿ ಶೇಷಮ್ಮ ಒಂದು ಜೋಡಿ, ಬಲೆ ಜೋಡಿ ಕಾರ್ಯಕ್ರಮವನ್ನ ಈ ಭಾಗದಲ್ಲಿ ಪದ್ಮಾನಂದ ಜೋಡಿನ ಒಂದು ಪ್ರೋಗ್ರಾಮ್ ಮಾಡಿ ಎನ್ಕರೇಜ್ ಕೊಡ್ತಕ್ಕಂಥದ್ದು. ನಮ್ಮ ಮೇರಿಯಮ್ಮನವರು ಕೂಡ ಇಲ್ಲಿ ಇದ್ದಾರೆ. ಮೇರಿಯಮ್ಮನವರು ಹೊಲಿಗೆ ಯಂತ್ರವನ್ನ ಕೊಡಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ನಮ್ಮ ಕ್ಷೇತ್ರದಲ್ಲಿ ಸಾವಿರಾರು ಮಹಿಳೆಯರಿಗೆ ಟೈಲರಿಂಗ್ ಕಲಿಸ್ಕೊಡ್ತಕ್ಕಂಥದ್ದು, ಅನೇಕ ಕಾರ್ಯಕ್ರಮಗಳಿಗೆ ಎನ್ಕರೇಜ್ ಕೊಡ್ತಕ್ಕಂಥವ್ರು ನಮ್ಮ ಮೇರಿಯಮ್ಮ. ಈ ಭಾಗ ನಮ್ಮ ಸ್ವಾಭಿಮಾನ ಟ್ರಸ್ಟ್ ಮಹಿಳಾ ಅಧ್ಯಕ್ಷರು ಇದು ಮಾಡ್ತಾರೆ. ಯಶಸ್ವಿನಿ ಕೂಡ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಅದಕ್ಕೆ ಚಾಲನೆ ಮಾಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ಏನೇನು ಕಾರ್ಯಕ್ರಮವನ್ನ ಮಾಡಿದ್ರೆ ಅನುಕೂಲ ಆಗ್ತದೆ ಅದೆಲ್ಲವನ್ನ ಕೂಡ ಸಹಾಯಕರವನ್ನ ಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ತೇವೆ. ಯಾವ ಮಹಿಳೆ ಇಂಟ್ರೆಸ್ಟ್ ಕೊಟ್ಟು ಸಾರ್ವಜನಿಕವಾಗಿ ಮಹಿಳೆಯರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಯಾರೇ ಮಾಡಲಿ ನನ್ನ ಕ್ಷೇತ್ರದಲ್ಲಿ ಅವರಿಗೆ ಸಂಪೂರ್ಣ ಸಹಕಾರವನ್ನ ಕೂಡ ಹತ್ತಾರು ವರ್ಷದಿಂದ ಕೊಟ್ಕೊಂಡು ಬರ್ತಾ ಇದ್ದಾರೆ.
ಅದೇ ಥರ ಯಶಸ್ವಿನಿಯನ್ನು ಕೂಡ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅವರು ನಮ್ಮ ಶೇಷಮ್ಮ ಪದ್ಮ ಹರೀಶ್ ಅವರು ಏನೇನು ಕಾರ್ಯಕ್ರಮಕ್ಕೆ ಬೇಕು ಅಂತಕ್ಕಂಥದ್ದಿದೆ ಅದೆಲ್ಲವನ್ನ ಕೂಡ ಸಂಪೂರ್ಣ ಸಹಕಾರವನ್ನ ಕೂಡ ಕೊಡ್ತೇವೆ. ಅವ್ರು ಮಾಡ್ತಕ್ಕಂಥ ಕಾರ್ಯಕ್ರಮ ತಾಯಿ ಚಾಮುಂಡಿ ಪ್ರಾರ್ಥನೆ ಮಾಡ್ತಾನೆ, ಆಯಸ್ಸು ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನಮಸ್ಕಾರ.
ಹಾಗೇನೆ ಪ್ರತಿಯೊಂದು ಈ ಒಂದು ಇದರಲ್ಲಿ ನನಗೆ ಪ್ರತಿ ಒಂದ್ರಲ್ಲೂ ಎಲ್ಲ ನೀನ್ ಮಾಡು, ನಾವೆಲ್ಲ ಜೊತೆಗಿರ್ತೀವಿ ಅಂತ ಹೇಳ್ತಾ ಕೃಷ್ಣ ಸರ್ ವೇದಿಕೆ ಮೇಲೆ ಕರಿತಾ ಇದೀವಿ. ನಮ್ಗೆ ಸರ್ ಕಡೆಯಿಂದ ಫ್ರೀ ಟೈಲರಿಂಗ್ ಕ್ಲಾಸಸ್, ಫ್ರೀ ಕ್ಲಾಸಸ್ ನ ಕೊಟ್ಟಿದ್ದಾರೆ. ಏನಪ್ಪಾ ಕಾರಣ ಅಂದ್ರೆ ಸರ್ ಯಾವಾಗ್ಲೂ ಹೇಳ್ತಾರೆ ಮಹಿಳೆಯರು ಸ್ವಾವಲಂಬಿಗಳಾಗಿ ನಡಿಬೇಕು ಅಂತ. ಆ ಒಂದು ಕಾರಣಕ್ಕೆ ನಮ್ಮ ಹೆಮ್ಮೆಯ ಎಸ್ ಟಿ ಸೋಮಶೇಖರ್ ಸರ್ ಆಯ್ತು ಮಾಡಿ, ನಿಮ್ಗೆ ಏನ್ ಬೇಕೋ ಸಪೋರ್ಟ್ ಕೊಡ್ತೀವಿ ಅಂತ ಹೇಳಿ ಇವತ್ತಿನ ದಿವಸ ಈ ಕಾರ್ಯಕ್ರಮದ ಉದ್ದೇಶ ಬಂದು ಫ್ರೀಯಾಗಿ ಮಾಡೋ ಟೈಲರಿಂಗ್ ಕ್ಲಾಸು ಮತ್ತೆ ಬ್ಯೂಟಿಷಿಯನ್ ಕ್ಲಾಸ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಟ್ರಸ್ಟ್ ವತಿಯಿಂದ ಸರ್ಗೆ ಅಭಿನಂದನೆ ತಿಳಿಸ್ತಾ ಇದ್ದೀವಿ.
ಸಂಘದ ಸಂಸ್ಥಾಪಕ ಅಧ್ಯಕ್ಷೆ ಯಶಸ್ವಿನಿ ಮಾತನಾಡಿ, ಸೋಮಶೇಖರ್ ಅವರ ಸಹಕಾರದಿಂದ ಹಲವು ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಸ್ವಾಭಿಮಾನ ಮಹಿಳಾ ಟ್ರಸ್ಟ್ನ ಅಧ್ಯಕ್ಷೆ ಅನುಪಮ ಪಂಚಾಕ್ಷರಿ, ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಿರಣ್ ಕುಮಾರ್, ಮುಖಂಡರಾದ ಡಾಕ್ಟರ್ ಸತ್ಯನಾರಾಯಣ, ಅಮಾನುಲ್ಲಾ, ಪದ್ಮಾ ಹರೀಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಅಖಿಲ ಭಾರತ ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ ಆಶ್ರಯದಲ್ಲಿ ಸಂಸ್ಥೆಯ ದಶಮಾನೋತ್ಸವ ಹಾಗೂ ಸರ್ವಧರ್ಮ ಸಮ್ಮೇಳನ ಇದೇ ತಿಂಗಳ 13ರ ಭಾನುವಾರ ಬೆಳಗ್ಗೆ 8:30ರಿಂದ ಸಂಜೆ 6:30ರವರೆಗೆ ಮೈಸೂರು ರಸ್ತೆಯ RV college ಹತ್ತಿರ ಇರುವ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ನಡೆಯಲಿದೆ. ಸರ್ವಧರ್ಮ ಸಮ್ಮೇಳನದಲ್ಲಿ ವಿವಿಧ ಮಠಾಧೀಶರು, ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಕ್ಷೇತ್ರದ ಶಾಸಕರು ಸೇರಿದಂತೆ ಸಾಹಿತಿಗಳು, ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೋರಿದೆ. ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವವರು ಎನ್ ತಿಮ್ಮಪ್ಪ, ವಕೀಲರು ಹಾಗೂ ಸಂಸ್ಥಾಪಕ ಅಧ್ಯಕ್ಷರು ಮತ್ತು DV Rudramurthy, ಸಂಚಾಲಕರು ಹಾಗೂ ಅಧ್ಯಕ್ಷರು, ಭಾರತ ಸೇವಾದಳ, ಬೆಂಗಳೂರು ನಗರ ಜಿಲ್ಲೆ. ದೊಡ್ಡ ಬಸ್ತಿ ರಸ್ತೆಯಲ್ಲಿ ಸಾವನ್ನಪ್ಪಿದೆ ಎನ್ನಲಾದ ಹಸುವೊಂದನ್ನು ಚೀಲದಲ್ಲಿ ತುಂಬಿ ರಸ್ತೆ ಬದಿಯಲ್ಲಿ ಬಿಸಾಕಿ ಹೋಗಿದ್ದಾರೆ. ಇದನ್ನು ಗಮನಿಸಿದ ಬಿಜೆಪಿ ಮುಖಂಡ ಕೆಂಗೇರಿ ಉಪನಗರದ ನವೀನ್ ಕುಮಾರ್ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಪೊಲೀಸರು ಸಕಾಲಕ್ಕೆ ಆಗಮಿಸಿ ಸೂಕ್ತ ಕ್ರಮ ಕೈಗೊಂಡಿದ್ದಾರೆ.